ಈಗ
ಅದು ಫಸ್ಟ್ನೇ ಪಾಳೆ ಪಾಪ ಸಣ್ಣವನ್ಗೆ ಹಾಕಿಬಿಡೋಣ.
ಅವಂಗ ಹಾಕ್ಕೊಂಡು ಫಸ್ಟ್ ಒಲೆ ಅವ
ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಸಣ್ಣ ಒಂದು.
ಸಣ್ಣ ಒಂದು.
ಅವನು ಬೆಳಿಗ್ಗೆ ಬಂದು ಅಂಗಳ ಇಂಗಳಾಗ ಗುಡಿಸಿ ನೀರಿಗೆ ಹೊಡೆದು ರಂಗೋಲಿ ಗಿಂಗೋಲಿ ಹಾಕಿ ಉಪ್ಪಿಟ್ಟಂದ್ರೆ ಉಪ್ಪಿಟ್ಟು, ಸಿರ ಅಂದ್ರೆ ಸಿರ, ಆಮೇಲೆ ಜಳಕಕ್ಕೆ ನೀರೆಲ್ಲ ಬಿಸಿನೀರು ಹಾಕಲ್ಲ ಕಾಸಿಟ್ಟು ಬಾಂಡೆ ಗಿಂಡೆಲ್ಲ ತಿಕ್ಕಿಟ್ಟು 1 ಗಂಟೆ ಅವ್ನ ಕೆಲಸ ಮುಗಿಸಿ ಹೋಗ್ಬಿಡ್ಬೇಕು ಅವನು.
ಅಷ್ಟು ಮಾಡ್ಲ.
1 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಸಣ್ಣ ಪಿಂಡ್ರಿ ಮಗಂದು ಟೈಟಲ್. ನೀರು ಬಿಡ್ಬೇಕು, ಅವ್ನು ಉಪ್ಪಿಟ್ಟಂದ್ರೆ ಉಪ್ಪಿಟ್ಟು ಸಿರ ಏನು ಮಾಡ್ತಾನೆ ಎಲ್ಲ ತಿನ್ಬೇಕು. ಆಮೇಲೆ ತಿಂದಂಗೆಲ್ಲ ಅಡಿಗೆ ಮಾಡ್ಬೇಕು, ಅಡಿಗೆ ಮಾಡ್ಬೇಕು. ನಂಗೆ ತಿಳಿ ಸಾರು ಕಬಾಬ್ ಅಂದ್ರೆ ಇಷ್ಟ ಭಾಳ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕಾಗಿ ಬೇಳೆ ಸಾರು ಕಬಾಬ್ ಮಾಡಿಟ್ಟು ಬಾಂಡೆ ಎತ್ತಿಯಲ್ಲಿ ತಿಕ್ಕಿ ಬಿಡಬೇಕು. ಸಾಯಂಕಾಲ ಆದಂಗೆ ಆದಂಗೆಲ್ಲ ಮತ್ತೆ ಅಂಗಳದಲ್ಲಿ ಕಸ ಹೊಡೆದು ರಂಗೋಲಿ ಗಿಂಗೋಲಿ ಹಾಕಿ ನೀರಿಗೆ ಹೊಡ್ತಾ ಹೊಡೆದು ಆಮೇಲೆ ನಮ್ಮ ರೂಮ್ ಕಡೆ ಬಂದು ನಮ್ಮ ರೂಮ್ ಡೆಕೋರೇಷನ್ ಮಾಡಬೇಕು. ಗಾದಿ ಗಾದಿ ಮೇಲೆ ಬೆಡಿಸಿಟ್ಟು ಬೆಡಿಸಿಟ್ಟ ಮೇಲೆ ಹೂವಿನ ಹಾಸಿಗೆ ಹಾಸಬೇಕು. ಇಷ್ಟು ಅಡಾಗಲ ಪರಾತದಲ್ಲಿ ಹಣ್ಣು ಹೂ ಹಂಪಲುಗಳನ್ನ ಇಟ್ಟು ಇಷ್ಟುದ್ದ ಗ್ಲಾಸ್ನಲ್ಲಿ ಹಾಲಿಡಬೇಕು, ಹಾಲಿಡಬೇಕು.
ಏನ್ ಇಡ್ಬೇಕು? ಹಾಲ ಬೇಕನ್ನಪ್ಪಾಜಿ?
ಹ್ಞೂ ಪಜ್ಜಿ, ದಷ್ಟು ಪುಷ್ಟ ಸುಸ್ತಾಗತ್ತೆ ನನಗ.
ಮಜ್ಜಿಗೆ ಇಟ್ರೆ ನಡಂಗಿಲ್ಲನ?
ಏ ಹುಳುಸಾಕತ್ತದ
ಅಷ್ಟೆಲ್ಲ ಇಟ್ಟಿರ್ತನತ್ ಗಾದಿ ಬಡ್ಡ್ಯಾಗ ಒಂದಿವ್ಸ ಬಾರಿ ಮುಳ್ಳಿಟ್ಟು ಹೋಗ್ಲೇನ?
ಅವ್ಯಾಕ?
ಮತ್ತಿಷ್ಟು ಉದ್ದ ಗ್ಲಾಸ್ನಾಗ ಹಾಲು ಕುಡ್ದು ಮತ್ ನಿನ್ನಿದ್ದತ್ ಮಕ್ಕೊಂದೆ ಅಂದ್ರ?
ಆ ಟೈಮ್ನಾಗ ಮಕ್ಕಳದಿಲ್ಲ.
ನೀ ಮಕ್ಕೊಂದ್ರ ನಿಮ್ ತಮ್ಮ ಎಬ್ಬಸ್ತಾನ ಹೇಳಿ.
ಅವ ಪಾಳೆ ಮುಗಿದ್ರು ತೊಗಿರ್ತಾನವ.
ಅವಲ್ಲ, ಇನ್ನೊಬ್ಬ ತಮ್ಮ ಇರ್ತಾನಲ್ಲ, ಅವ ಎಬ್ಬಸ್ತಾನ.
ಒಟ್ಟ 4 ಮಂದಿ ಆದ್ವಿ ನಾವು. ಯಾರ್ಯಾರು ಎಷ್ಟೊತ್ತಿನಾಗ ಬರ್ತಾರೆ ಹೇಳಕ್ ಬರಂಗಿಲ್ಲಪ್ಪ ಮಾರೇ.
ಹೇಳಕ್ ಬರಂಗಿಲ್ಲ,
ಅದಕ್ಕೆ ಪಟ್ನ ಮತ್ತೆ ಯಾರು ಒಳಗೆ ಬರಬಾರ್ದು ಅಂತ ತಿಳ್ಕೊಂಡು ನೀ ಕದ ಹಾಕೊಂಡು ನೀ ಕೆಲಸ ಮುಗಿಸ್ಕೊಂಡು ನೀ ಹೋಗ್ಬಿಡ್ಬೇಕು.
ಹೋಗ್ಬಿಡ್ತೀನಿ ನಾ.
ಆಮೇಲೆ ರಾತ್ರಿ 8 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೂ ರಾಜ ರಾಜವರ್ಮ ಚಲುವಿ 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 ನೀ ನನ್ನ ಚಲುವಿ. ಎಲ್ಲರೂ ಎಟ್ ಸೈಲೆಂಟ್ ಕುಂತ ನೋಡು. ಇನ್ ಮೇಲೆ ಆಕ್ಷನ್ ಚಾಲು ಆಕತ್ ನೋಡು.
ಅಳಿಗಾಡೋದು ಬಿಟ್ಟು ಉಳ್ದದ್ದು ಎಲ್ಲ ಅಳಿಗಾಡಕತ್ತಾವ ನೋಡ್ಲೆ ನಿನ್ನ
ಏನ್ ಬೇಕಾಗಿತ್ತು ನಿನಗ?
ಮ್ಯಾಗಿನ ವರ್ಮನ್ ಕೂದ್ಲ.
ಲೇ, ಅದು ಅವರು ದೇವರಾಜ್ ಅವರು ಕೂದ್ಲವು, ನಾನು ಗಡ್ಡ. ಹೆಂಗ
ಏನು?
ನಿನಗೆ ಕಟ್ಟಕೊಂಡ ಟೈಮ್ ಅಪ್ಪ.
ನಾ ದೊಡ್ಡ ಪಿಂಡ್ರಿ ಮಗಪ್ಪ.
ಯಾವಾಗಲೇ ಬ್ಯಾಡ, ಇದೇನ್ ಬಗ್ಗೆ ಅವ್ರದಿಲ್ಲ.
ಹೆಂಗಂತಿ?
ಯಾವ್ದ?
ಆಕಿ ಇಷ್ಟೊತ್ತರ ನಾವು ಏನು ಮಾಡಿ ಗುರುತಾಗಿಲ್ಲ ಆಕಿಗೆ. ಎಲ್ಲಿದಳು ಹೋಮರೆ ಕೋಮದಾಗದಳು ನೋಡಕ್ಕಿ.
ಆಗಂಗಿಲ್ಲ ನನಗ.
ಆಗೋದಿಲ್ಲ
ಆಗಂಗಿಲ್ಲ.
ಹಂಗ ಡೈರೆಕ್ಟಾಗಿ ಹೇಳಬಾರ್ದು. ಸ್ವಲ್ಪ ನುಣುಪು ವಯ್ಯಾರ ಮಾಡ್ರಿ ಹೇಳುತ್ತ ಬಾ.
ಹೆಂಗ?
ಆಯ್ತು ಬಿಡಿಪ್ಪ, ಹಿಂಗೆ ಮಾಡ್ಬೇಕು. ಆಗಂಗಿಲ್ಲ ಹೋಗಂದ್ರ
ನನಗ ಅವೆಲ್ಲ ಗೊತ್ತಿಲ್ಲ.
ಗುಡ್ದಾಗಿದ್ದತ್ತನೋ ಇದು. ಹೋಲ್ ಬಿಡಪ್ಪಾಜಿ. ಇನ್ನು ಎರಡನೇ ಸ್ಟೆಪ್ಪು, ಹೆಣ್ಮಕ್ಳ ಕಡೆಯಿಂದ ಯಾವ ರೀತಿ ಹೊಡಿಸ್ಕೋಬೇಕು ಅನ್ನೋದು ನಾನು ನೋಡಿ ಕಲ್ತ್ಕೋಬೇಕು.
ಎಸ್, ಆಯ್ತು.
ಆಕಿ ಫಸ್ಟಿಗೆ ನನ್ನ ಹಿಂತಲೆ ಬಿಡಿತಾಳ ಆಕಿ. ಅವಿ
ಹಾ.
ಇದ ಟೈಮಿಗೆ ಕಾದಿಂದ ಆಕಿ.
ಅವಿ, ನೀನು ಹಂಗ ಬಂದು ನಿಂತಿ ಒಂದು ಹಾಡ ಸಹಿತ ಬೇಸೂರ್ಲೆ ಹಾಡಿದೆ.
ಓ. ಹಾ.
ನಾವೇನ್ರ ಅಂದ್ವಿ? ಆದ್ರೂ ಪೇಮೆಂಟ್ ಚೊಕ್ಕ ಐತಲ್ಲ. ನಾನು ನಿನ್ನ ಗಂಡ ಮನಿ ಬಿಟ್ಟು ಹೊರಗೆ ಬರಬೇಡ ಅಂತ ಹೇಳಿತಲ್ಲ ರಾಕ್ಷಸಿ. ಹೆಂಗ
ಏ ಬಂಡ ನನ್ನ ಮಗನ, ನಾವ ಪೇಮೆಂಟ್ ಕೊಡ್ತೀವಿ ನಿನಗ, ನೀನ ನಾಯಿ ಒಯ್ದಂಗ ಒಯ್ತಿ.
ಬಾರಲ್ಲ
ಹೆಂಗ
ನಮಗ ನಮಗ ಮಾಲಕ್ರಿ ಮಾತಾಡ್ತೇನೆ ನೀನ್, ಮಾಲಕ್ರಿ ಮಾತಾಡ್ತೇನೆ.
ಕಣ್ಣ ಕೆಂಪದಲ್ಲಿ ಹೆಂಗ್ ಹೆಂಗ್ ಕೂತ ಹೆಂಗ್ ಕೂತ
ಹೆಂಗ್ ಮುಟ್ಟಿದ್ಲ, ಹೆಂಗ್ ಮುಟ್ಟಿದ್ಲ ಮಗನ. ಇದಕ್ಕ ಹೆಡ್ ಮಸಾಜ್ ಅಂತಾರ. ಇದಕ್ಕ ನೀನ ಗೋವಾದಾಗ ಹೋದ್ರೆ 8,500 ರೂಪಾಯಿ ತಗೊಂತಾರ ಅವರು. ಇಷ್ಟ ಮಾಡುದಿಲ್ಲ ಅವರು, ಇದಕ್ಕಿಂತ ಕಡಿಮೆ ಮಾಡ್ತಾರ. ಇದು ಪೆಟ್ಟು ಹೊಡೆದ್ ನೋಡ ನಾನು. ಇನ್ನು ತಳಕ್ ಕುಂಡ್ರಿಸಿ ಹೊಡಿತಾಳ ಆಕಿನ. ನೀನು ಹೊಡೆದಿಲ್ಲ ನನಗ. ಇಂತಲ್ಲೇ ಸಣ್ಣ ಮೆದುಳು, ಅದಕ್ಕೆ ಜಾಸ್ತಿ ಸ್ಪೀಡ್ಲೆ ಹೊಡೆತ ಬಿದ್ದು ಅದೇನ್ರ ಔಟ್ ಆಗಿತ್ತಂದ್ರೆ ನಮ್ಮ ಮನೆ ದೀಪ ಗಪ್ಪಾಕಿತ್ತಲ್ಲಿ. Who is responsible for that?
ನಿಮ್ಮವ್ರ ಅಟ್ಟು ದೌಡ್ ಸಾಯ್ತೀರ ನೀವು. ಒಬ್ರ ಇಬ್ರ ನಿಮ್ಮ ಮನೆ ದೀಪ ಹತ್ತವ್ರು ಆರ್ಸ ಎಷ್ಟ್ ಮಂದಿ ಇದ್ರಿ? ಎಷ್ಟು ಜೀವ ಅಲ್ಲಿ, ಎಷ್ಟು ಜೀವ ತಿಂತೀರಿ? ಎಷ್ಟು ಜೀವ ತಿಂತೀರಿ? ಎಷ್ಟು ತಿಂತೀರೋ ನೀವು ಅವ್ರ? ಕುಂದ್ರ ಕುಂದ್ರಿ.
ಏನಾರ ಕಾಣ್ತೇನ? ಇನ್ನೂ ಇಲ್ಲ, ಕತ್ಲಿತ್ತ, ಬ್ಯಾಟ್ರಿ ಇದ್ದಿದ್ದಿಲ್ಲ,
ನೀನು ಕೇಳಬೇಕಂತ ಕೇಳ್ತೀವೋ ಕೇಳಾರ್ದ ಕೇಳ್ತೀವೋ? ಕಣ್ಣು ನೆತ್ತಿ ಮೇಲೆ ಅದಾವ ನನಗ. ಹಿಂಗ ಹೊಳ್ಳಾಕರ ಬೇಕ ಬೇಕಡೆ ಜಾಗ.
ಬುದ್ಧಿಲ್ಲ ನನ್ನ ಮಗನ ನಿನಗ. ಅದ ಸಿಕ್ಕ ಚಾನ್ಸ್ ಒಂದ್ ಇಟ್ಟು ಹಿಂಗ್ ಮಾಡಿದ್ದೆ ಅಂದ್ರೆ ಆಕಿತ್ತಿಲ್ಲ. ರಸಿಕತೆನೇ ಇಲ್ಲ ನಿಮ್ಮ ಮೌನ್ ನಿನಗ.
ಅವ್ರ ಎರಡ್ ಹೋಳಿಗೆ ತಿನ್ನಿಸ್ದಂಗ್ ಮಾಡಿ ಮುಂದೆ ಕುಂತ ಮನೆಯವರೆಲ್ಲ ಜೀವ ತಿಂತೀರಿ.
ಅಪ್ಪಾಜಿ, ಈಗೇನು ಮರೆಯ ಸಡ್ಲ ಬಿಟ್ರೆ ಗಂಡಸರನ್ನ ಬಸರು ಮಾಡ್ತಾಳಪ್ಪ ಈಕಿ.
ಓ ಹೆಂಗ್ ಕೂತ ಹೆಂಗ್ ಕೂತ?
ಹೆಂಗ ಮುಟ್ಟಿದ್ಲಕ್ಕಿ ನನ್ನ.
ಈ ಟೆಕ್ನಿಕ್ ನನಗೂ ಗೊತ್ತಿಲ್ಲ ಅಪ್ಪಾಜಿ.
ನೀ
ನಾನು ಸ್ವಲ್ಪ ನಿನ್ಗತೆ ಮಕ್ಕೋತನಕಿ ಬಡಿ ಅತ್ತೇಳ.
ಬಾ ಬಡಿ ಬಾ ಅಂತಂದು ಒಂದ ಹೊಡೆತಕ ಕಣ್ಣ ನೀರು ಬಂದವ ನನಗೆ.
ಹಿಂಸೆ ಒಂದು ತಾಸು ಹಿಂಸೆ ಮಾಡ್ಯಾರ ಇವ್ರು, ಅವ್ರ ತಂದೆ ಮಕ್ಳ ತಾಯಿ ಎಲ್ಲಾರು ಸೇರಿ ಇವತ್ತು.
ಇರ್ಲಿ ಅಪ್ಪಾಜಿ, ಅವಂದು ನೆಟ್ವರ್ಕ್ ಜಗ್ಗಿಲ್ಲ, ಮ್ಯಾಪ್ ಸಿಕ್ಕಿಲ್ಲ, ಹೊಳೆ ಬಂದವ.
ಹಾ.
ಇರ್ಲಿ, ಗೋವಾ ನೋಡಿ ಹೊಳೆ ಬರ್ತಿದ್ದ.
ಅನ್ನ ಇಟ್ಟು ಸಾರು ಎರಡ್ ಹೋಳಿಗೆ ಮನಿ ಮಂದಿ ಎದರ ಬದ್ರ ಕುಂತ ಮಾತಾಡ್ತೀರ? ಹಾ, ಮಾತಾಡ್ತೀರ? ಬಾ ಅಂತ ಹೇಳಿ ನಿಮ್ಮ ಅಪ್ಪಗಿಲೆ ನಿನ್ನ ನೋಡಿಲಿ. ಮತ್ತೇನು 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 ನೋಡ್ತಿ, ಮತ್ತೆ ನೋಡ್ತಿ, ಕಿವಿ ಇಟ್ಟೇನು ಹಲ್ಲ. ಬಾ ಬಾ ಬಾ.
ಅಪ್ಪಾಜಿ, ಮುಂದಿನ ಸಲ ಕಲಾಭಿಮಾನಿಗಳೇ ಅದಕ್ಕೂ ನಗತ್ತಾರ ಅವರು.
ಹೇಳೆ. ನೀನು ಬಾಳೆನ ನಗೋದಾಗೈತ್ಲೆ.
ಅಪ್ಪಾಜಿ ಸಾಕು, ಇನ್ನ ಲಾಸ್ಟ್ನೇತ್ ಪ್ರಪೋಸ್ ನಾ ಮಾಡ್ತೀನಿ, ನಿನ್ನ ಸಪೋರ್ಟ್ ಬೇಕಲ್ಲ.
ಹೇಳಪ್ಪಾಜಿ. ಸಾಕಾ? ಮಾಡಪ್ಪಾಜಿ.
ಹ್ಞೂ ಅಪ್ಪಾಜಿ, ನಾನು 2 ಕಿಲೋಮೀಟರ್ ದೂರದಿಂದ ಬರ್ತಿರ್ತೀನಿ,
ನಂದೇ ತರ ಸಪೋರ್ಟ್ಲಿ. ಸೈಕಲ್ ಕೊಡ್ಲೇನು?
ಸ್ಲೋ ಮೋಷನ್ ಬರ್ತೀನಿ ನಾನು. ನೀನು ನನಗಾಗಿ ಒಂದು ಹಾಡು ಹಾಡಬೇಕು.
ಸ್ಲೋ ಮೋಷನ್ದಾಗ ಬರ್ತಿ, ಸುಮ್ ರಾಶಿ ಮಿಷನ್ದಾಗ ಬರ್ಬೇಕು.
ಹ್ಞೂ ಇಲ್ಲ, JCB ಮೇಲೆ ಕುಂತು ಬರ್ತೀನಿ, ಹಿಂಗೆ ಸೊಂಡಿ ಮೇಲೆ ಗಲೆ ಹಾಡ್ಬೇಕು ನೀನು, ಆಗ್ಬೇಕು.
ಸಣ್ಣ ಆಗುದಲ್ಲ, ಆಗುದಲ್ಲೇ.
ಯಾಕಲೇ
ಅಲ್ಲಿ ಕರಿ ತಟ್ಟ ಮೇಲೆ ಕೂತು ಊಟ ಮಾಡಿ ಬಂದನ್ನ ದನಿ ಹೋಗೈತಿ. ಹಡಸ್ಬೇಡ, ದನಿ ಇಲ್ಲ ನಂದು.
ಯಾವ್ದೋ ಟೈಮ್ನಾಗ ಇಲ್ಲ, ಈ ಟೈಮ್ನಾಗ ಇಲ್ಲ ಅನ್ಬೇಡ. ಹೆಣ್ಣು ಮಕ್ಳ ಮುಂದೆ ಅಸಹ್ಯ ಆಗ್ಬಾರ್ದು ನಾವು.
ಆಗುದಲ್ಲೇ, ಹಡಸ್ಬೇಡಲೆ, ದನಿ ಇಲ್ಲ.
ಪ್ಲೀಸ್ಲೇ, ನನಗೆ ನಿನ್ನ ಕೈಯಾರ ಮುಗಿಲ ಅವನವನ.
ಏ ಹಡಸ್ಬೇಡ ಹೋಗ್ಲೆ, ದನಿ ಇಲ್ಲ.
ಅಪ್ಪಾಜಿ, ಏ ಇವ್ಯಾವಲೇವ, ಇದು ನಿನ್ನ ಕೈಯೆಲ್ಲ ಕಾಲ ಅಂತ ತಿಳ್ಕೊಂತೀನೋ.
ಏ ಹಡಸ್ಬೇಡ ಹೋಗ್ಲೆ. ಅದ್ನ್ಯಾಗ ತಿಳ್ಕೊತಿ, ಕಾಲ ಇಲ್ಲ
ಅವ್ವ
ತಗೋ, ಎಲ್ಲಿ ಇಟ್ಕೋತಿ ಇಟ್ಕೋ.
ಯಪ್ಪ ಪುಣ್ಯಾತ್ಮ, ನಿನ್ನ ಕಾಲಿಗಾರ ಬೀಳ್ಳೆ ಒಂದು ಹಾಡ ಪ್ಲೀಸ್ ಒಂದ.
ಎಲ್ಲಾರು ಬೀಳ್ಳೆ ಹತ್ತಿರಿ, ಯಾರು ಬೀಳಾರ ಇಲ್ಲಪ್ಪ.
ಅದು ಅದಕ್ಕೆ ಮಾತಂತಾರ
ಅದಕ್ಕೆ ಮಾತು ಒಂದ ಹಾಡ್ಬೇಕಲ್ಲ, ಹೋಗ್ ಜಾಲಿ ಜಾಲಿ
ಒಂದ ಎಲ್ಲ ಹೊಯ್ಕೋತ ಖಾಲಿ ಖಾಲಿ. ಅಪ್ಪಾಜಿ ತಡಿ, ಅಕ್ಕಿ ನೋಡ್ರಿ ಪ್ರಪೋಸ್ ಮಾಡಂಗಾರ ಕಾಣ್ತಾಳ ಆಕಿ.
ಮತ್ ನಾಚಿಗೆಟ್ ಯಾಕೆ ಮಾಡಕತ್ತಿ ಬರ್ಗೆಟ್ಟವನ?
ತಂಡೆವ ಯಾರ ಅಪ್ಪನ ಮನೆದು
ಹಾಡ್ಲಾ ಅಪ್ಪಾಜಿ?
ಏನು ಪಟಾಕಿ ಸತ್ತಿಲ್ಲ, ಅದ್ರ ಸಂಬಂಧ ಇಲ್ಲ. ಹಾಡು ಒಲೆ
ಜಾಲಿ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಸಿಗದೆ ಹೋದ ಜಾಗದಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ, ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ. ಅವಿ ಇಲ್ಲಿ ಬೇಡ, ಓನ್ಯಾಗ ಹೋಗೋಣ ನಡಿ, ಮಂಗ್ಯ ಸತ್ತ ಪಟ್ಟಿ ಐತ್ ಬಿಡ್ನು.
ಸರ, ಅಂಗಿ ನೋಡ್ರ ಮನುಷ್ಯ ತಿಳ್ಕೊತಾರ ಅವ್ರು. ಅದಕ್ಕೆ ಅಂಗಿ ಎಲ್ಲ ತೆಗಿರಿ, ಬರೇ ಮೇಲೆ ಮಾಡಿಬಿಡ್ರಿ ನನ್ನ. ಒಂದು ಯಾವ್ದೋ ಮುರುಗ್ ಚೇರ್ ತೋರೆ, ಅದ್ರ ಮೇಲೆ ಕುಂಡ್ರಿಸಿ ಹಗ್ಗ ತೊಗೊಂಡು ಬಿಗಿದು ಬಿಡ್ರಿ ನನಗೆ. ಭಂಡಾರ ಕುಂಕುಮ ಶಿಸ್ತು ಹೋಗಿ ಕರೆಂಟ್ ಹಿಡಿದು ಮಂಗೆ ಸತ್ತ ಪಟ್ಟಿ ಐತಿ ಬಿಡ್ರಿ, ಹೊಯ್ಕೋತ ಹೋಲಿ.
ಏ ಇದು ಹೆಣ ಚಲೋ ಇಲ್ಲ ಮಾತಾಡೋದೈತಿ, ಬ್ಯಾರೆ ತುಂಬರ್ ಹೋಗ್ ಹೋಗ್.
ಜೀವಂತ ಇದ್ರ ಕೂಡ ಬಾಳೆ ಮಾಡಿದ್ರೆ ಆಗವಲ್ತ ನನಗೆ, ಸತ್ ಹೆಣದ ಕೂಡ ಬಾಳೆ ಮಾಡ್ತೆ. ಏ ಸತ್ತ ಕೋಳಿ ಈಕಿನ ಯಪ್ಪೋ ಮೂಗನ್ಯಾಗ ತುರ್ಕ್ಯಾಳಕ್ಕಿ.
ಸಾಯ್ತಾನೆ ಕೈಯಾಗ.
ಪುಣ್ಯಪ್ಪ ಯಪ್ಪ ನಂದು. ಸರ ತಾವ್ ಏನ್ ಮಾಡಾಕತ್ತೀರಿ?
ನೀ ಏನ್ ಹೇಳಿದಿ?
ಹಾಡಂದೆ.
ಮತ್ ನಾ ಏನ್ ಮಾಡೀನಿ?
ಮತ್ ನೀ ಹಾಡ್. ಅಯ್ಯೋ ಸಾರಿ ದೋಸ್ತ, ಏ ನಂದ ರಾಂಗ್ ಇನ್ಫಾರ್ಮೇಶನ್ ಆಗಿದೆ.
ನಿಂದ ಯಾವಾಗ ಆಗೈತಿ?
ಅದೇನೈತಿ ಅದೇನಂತ ಹಂಗ ಹಾಡ್ಬಾರ್ದಪ್ಪ. ತಲೆ ಕೂದಲು ಬಂದವ್ ನನಗ.
ನಿನ್ನೂ ಒಳವು
ಅಪ್ಪಾಜಿ ಹಂಗಲ್ಲ ಅಪ್ಪಾಜಿ, ನನ್ನ ಮಗ್ಳು ಬರ್ಬೇಕು ಅಂತ ಹಾಡ.
ಹೇಳ. ಒಮ್ಮೆ ಹೇಳ್ಬೇಕು, ದನಿ ಇಲ್ಲ ಮೊದ್ಲ ನಂದು, ಹಡಸ್ಬೇಡ, ದನಿ ಇಲ್ಲ ಹೋಗು.
ನಿನ್ನ ಕಾಲಿಗೆ ಬೀಳ್ತೀನಿ ಲಾಸ್ಟ್ ಲಾಸ್ಟ್. ಆಕೆ ನನ್ನ ಮಗ್ಳು ಬರ್ಬೇಕು, ಆಕೆ ಮಗ್ಳು ಬಂದ್ರೆ ಹೋಗ್ಬಿಡು.
ಅಷ್ಟೇ ಅಲ್ಲ, ಹೋಗು, ಜಾಲಿ ಜಾಲಿ.
ಎಲ್ಲ ವೈಕೋತ ಖಾಲಿ ಖಾಲಿ.
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಕಟ್ಟಪ್ಪ ಕಟ್ಟಪ್ಪ.
ರುದ್ರ,
ಹೇಳ್ರಿ ದನಿ.
ನಾ ತಗೊಂಡಿತ್ತಿರಬಲ್ಲ ಬರಬರಿ ತಾನೇ.
ಸರಿ ಐತ್ರಿಯಪ್ಪ.
ಎಂತ ಹುಚ್ಚ ಹೆಣ್ಣು ಇವಳು. ಅವನಿಗೆ ಹಾಲಿನಲ್ಲಿ ವಿಷ ಬೆರೆಸಿ ಕುಡಿಸು ಅಂತ ಹೇಳಿದ್ರೆ ತನ್ನ ಸ್ವಂತ ಬಂಗಾರದಂತ ಹಾಲನ್ನ ಕುಡಿಸೋರ್ಗೆ ಬಿಟ್ಟು ಕುಡಿಸ್ಲಾರ್ದವ್ರಿಗೆ ಕುಡಿಸ್ಬಿಟ್ಟು. ವಲ್ಯ ದೋಸ್ತ, ಕರೆ ಹೇಳ್ಬಿಡು ನೀನು. ನನ್ನ ಸತ್ತಿನಿ ಸ್ಟೇಟಸ್ ಇಡಕತ್ತಾರ ಎಲ್ಲಾರು. ಎಂತೆಂತ ರೆಕಾರ್ಡ್ ಹಿಕ್ಕಿ ಹಿಕ್ಕಿ ತೆಗಿಯಾಕತ್ತಿಲ್ಲ ಒಂದೊಂದು. ನನ್ನ ನೋಡ್ರೆ ಹುರುಪುಗಳು ರೆಕಾರ್ಡ್ ಕಾಣುವಲ್ವಾ ನಿನಗ?
ನೀ ಏನ್ ಹೇಳಿದಿ? ಆಕಿ ಮಗ್ಗಲ್ ಬರ್ಬೇಕಂದಿ.
ಏನ್
ಮತ್ ಇವ್ ನೀ ಬೆಕ್ಕಬೇಕಾದ್ರ ಮಾದೇವಿ ಹಾಲು ತಗೊಂಡ್ ಬರ್ತಿದ್ದಳ, ತಡು ಮಟ್ಟ ಪುರ್ಸತ್ತಿಲ್ಪ, ನೀ ಅವಸರ ಮಾಡ್ತಿ.
ಏ ನಾ ತರ್ತಿದ್ದೆ.
ಹಾ ಮತ್ತ
ಒಂದ್ ಡೈಲಾಗ್ ಹೇಳ್ತಲ್ಲ,
ಏನಂತ ಈಗ ಈಕಿದೇನಂತ?
ಆಕೆ ಒಂದೇನೋ ಬಾಯ್ಪಟ್ ಮಾಡಿ ತಡಿ.
ಮಗ ಹೋದರು.
ಅಪ್ಪಾಜಿ ನಡಿ, ದೇವ್ರ ಗುಡಿ ಹತ್ತ ಐತ ಕಟ್ಟಿಸ್ ನಡಿ, ನಿನಗೆಲ್ಲ ಅನ್ಸ್ಕೊಂದಿನಿ ಗೊತ್ತಾತ್ ನನಗ.
ಅಪ್ಪಾಜಿ, ನನಗೆ ಹೆಣ್ಮಕ್ಳು ಅಷ್ಟು ದೂರ ನಿಂತು ಮಾತಾಡ್ರ ಚಳಿ ಜ್ವರ ಬರ್ತಾವು. ಈಕಿ ಹಿಂಗೆ ಮಾಡಿದ್ಲು ದೇವ್ ಬಂದ ಅಪ್ಪ ಮೈಯಾಗ ಸಾಕು. ನಾ ಏನೋ ತಿಳ್ಕೊಂಡು ನಿನ್ನ ಮೋಹಿಸಿದ್ದೆ. ಛೀ, ಆ ಥರದ ಹೆಣ್ಣೆ ಇವನವನು ಗಂಟೆ ಮಾಡಿ ಏನ್ ದೇವಸ್ಥಾನ ಮುಂದಲ್ದಿದ್ದು ಬಂದು ಡಣ್ಣ ಡಣ್ಣ ಬಡಿತಲ್ಲದ. ಹೇ ಅಪ್ಪಾಜಿ, ನೀ ಏನು ಹಾಡಕತ್ತೀವೋ? ಆಕೆ ನನ್ನ ಕೈ ಹಿಡಿಬೇಕಪ್ಪಾಜಿ.
ಅಪ್ಪಾಜಿ ಒಮ್ಮೆ ಹೇಳ್ಬಿಡುತ್ತವ ನನಗೆ. ಈಗ ಏನ್ ಮಾಡ್ಬೇಕು, ಏನ್ ಹಿಡಿಬೇಕಾಕಿ? ಕೈ ಅಂದ್ರ ಕೈ, ಏನ್ ಹೇಳ್ತಿ ಹೇಳಿ, ಈಗ ಹಿಡಿದು ಬಿಡ್ತಾಳ ಆಕಿ. ಕೈ ಹಿಡಿಬೇಕಾ? ಲಾಸ್ಟ್ ಆಯ್ತು ಈ ಹಾಡು, ಫೈನಲ್ ಇದು. ಹೋಗ್ ಜಾಲಿ ಜಾಲಿ.
ಎಲ್ಲ ಹೊಯ್ಕೋತ ಖಾಲಿ ಖಾಲಿ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂದ ಜನುಮ ಜನುಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಏನ್ರಿ ನೀವು ನಿಮ್ಮ ಮನೆಯಲ್ಲಿ ಸಣ್ಣ ಕಾರ್ಯಕ್ರಮ ಅಂತ ಹೇಳಿದ್ದಕ್ಕಾಗಿ ನಾನು ಕೈ ಕೈಲಿ ಹಂಗಾಗಿ ಬಿಡ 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 ಅಂತ ಬಂದ್ಬಿಟ್ಟೆ. ಮನೆಯಲ್ಲಿ ತಂಗಿ ಹುಟ್ಟಹಬ್ಬ ಇದೆ ಅಂತ ಹೇಳಿದ್ರೆ ಏನಾದ್ರು ಗಿಫ್ಟ್ ತರ್ತಿದ್ದೆ.
ನೋಡೋಣ, ಒಂದಲ್ಲ ಒಂದು ದಿನ ಯಾರ ಕಾಣಿಕೆನ ಯಾರು ಕೊಡ್ತಾರೆ ಅಂತ.
ಹಾಗಾದ್ರೆ ಮದುವೆ ಮಾಡ್ತಿರ್ತಾನೆ?
ಮಾಡ್ತೀನಿ, ಮದುವೆನ ಖಂಡಿತ ಮಾಡ್ತೀನಿ.
ತಿಳಿತು ನನಗ, ತಿಳಿತು ತಿಳಿತು ನನಗ.
ಏನ್ ತಿಳಿತು ನಿನಗ?
ನೀ ನನ್ನ ಆಕಿ ಮುಂದೆ ನನ್ನ ಅಸಹ್ಯ ಮಾಡಕತ್ತಿ ಹೌದಲ್ಲ? ಆಕಿ ನಮ್ಮ ಅಕ್ಕ ಆಲೆ ಆಕಿ ಅಕ್ಕ ಆಕಿ ನನಗ
ಇಲ್ಲ. ಏಕ ನೀ ಏನ್ ಹೇಳಿದ್ ನನಗ?
ಕೈ ಹಿಡಿಬೇಕು ಅಂದೆ.
ಮತ್ ರಾಖಿ ಕೈ ಕಟ್ತಿದ್ರೆ ಮೊಣಕಾಲ್ ಕಟ್ತಿದ್ರ ನಿಮ್ಮವ್ನ ಯಾವಲೇ?
ಅಯ್ಯಪ್ಪ, ಅಂದ್ರೆ ಇದು ಸುದ್ದಾಗ್ಲಿಲ್ಲ.
ಸುದ್ದು ಮಾಡಿ ನಿಮ್ಮದು ಇಬ್ಬರದು ಬೆಡ್ರೂಮ್ನ್ಯಾಗ ಕದ ಹಾಕಿ ನಾ ಹೊಯ್ಕೋತ ಹೋಗ್ಕನ್ ಬಿಸಿಲಾಗ. ಮಂಗ್ಯಾನ ಮಗ ಹೆಂಗದ ನೋಡಿ ಅವ್ನು ನಾಯಿ ನೆಕ್ಕಿದ್ ಬೋಗಾನಿ ಅಂತ ತಲಿ ಮಾಡ್ಕೊಂಡು. ಎಷ್ಟೋತನ ಮಾಡಿದ್ದು ಕಪಟ ನಾಟಕ ಸೂತ್ರ,
ಅಂದ್ರೆ ನೀನು ಇಷ್ಟೊತ್ತರೆಗೂ ಮಾಡಿದ್ದು
ನಾಟಕ ಸೂತ್ರ.
ದೋಸ್ತಿಗಲ್ಲ ನನ್ನ ಮಗ ನೀನು.
ಹೌದ್ಲೆ,
ಇನ್ ಮೇಲೆ ನಾನು ನೀನು ದೋಸ್ತಿ ಅಲ್ಲಲೇ, ದೋಸ್ತಿ ದೋಸ್ತಿ 50-50 ಕ್ಯಾನ್ಸಲ್. ಇನ್ ಮೇಲೆ ನೀ ಯಾರೋ ನಾ ಯಾರೋ ಹೋಗಲೇ.
ಕ್ಯಾನ್ಸಲ್ ಆಗಲೇ.
ಏ ಹೆಣ್ಮಕ್ಳು ಹೆಂಗ್ ಹೊಲಿಸ್ಬೇಕು ನನಗೆ ಗೊತ್ತ, ಹೋಗಲೇ
ಏ ನಿನ್ ಹೆಂಗ್ ಒದಸ್ಬೇಕತ್ ನನಗ್ ಗೊತ್ತ, ಹೋಗ್ಲೇ
ಒದಸುವಂತೆ ಹೋಲಿ.
ಹೋಗಲೇ.
ಆಯ್ತಾಳಲೆ, ಇನ್ನು ಬಾಳೆ ಮಾಡಿನ.
ಹಾ ದುಶ್ಮನ
ಅದಕ್ಕಂತ ನಾನು ದುಶ್ಮನ ಕಹಾಯ ಅಂತಂದ್ರ ನೋ ಮಗ್ಗಲ ಮೇಹೆ. ಇನ್ ಮ್ಯಾಲ ನೀ ಯಾರೋ ನಾ ಯಾರೋ.
ಆಯ್ತು ಹೋಗಲೇ.
ಮಾಲೆ ಹಾಲೆ ಮಾಲೆ.
ಏಯ್, ನಿಮಗ್ ಪ್ರಪೋಸ್ ಮಾಡಕ ಬರೋಲ್ದು, ನೀವು ನನ್ನ ಮದುವೆ ಆಗ್ತೀರ?
ಓಯ್, ಈ ಮಾತ ಟಕಳೆ ಹೇಳು, ನನಗಲ್ಲ. ನೀ ಮೌನ ಪ್ರಪೋಸ್ ಮಾಡಕ ಅರ್ಧ ದಿನ ತಗೊಂಡವ. ಈ ಅರ್ಧ ದಿನ ನಾನು ಕೊಟ್ಟಿದ್ರೆ ಇಟ್ಟೋ ತಾಳೆ ಮೂರ್ ಮಕ್ಕಳು ತಾಯಿ ಹಾಕಿದ್ ನಿಮ್ ಮೌನ್.
ಅಪ್ಪಾಜಿ, ನಿನ್ನ ಸಾಬೂನು ಅಟ್ಟು ಸ್ಪೀಡ?
ಏನು ಯಾಕೆ ನಿನ್ನ ಸಾಬೂನ್ ಅಷ್ಟು ಸ್ಲೋನಾ?
ಯಾಕೆ ಕೇಳ್ತಿ ಅದನ್ನ? ನನ್ನ ಸೋಪು ಉಜ್ಜಿ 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 ಬಚ್ಚಲ ಮನೆಯಲ್ಲಿ ಸರ್ರ ಹಾಲಿಂದ ಮಾಡಿದ ಸೋಪ್ ಅದು. ಎಷ್ಟು ಮಂದಿ ಹಚ್ತಾ ಇದ್ದಾರೋ ಏನೋ ಅದನ್ನ.
ಏನ್ ನಾಚಿಗೆಟ್ಟವದಿ.
ಅದರಿಂದ ನೊರೆನೇ ಬರ್ತಿತ್ತು, ಬೆಳ್ಳನ ನೊರೆ.
ಹಚ್ಕೊಂಡ್ ಹಿಂಗಾಗೇನ
ನರ ಎದ್ದುನಲ್ಲೇ ತಲೆ ನಿನಗ.
ಮತ್ತ
ಅಪ್ಪಾಜಿ, ನಾಳೆ ನನ್ನ ಹೆಡ್ ಸ್ಕ್ಯಾನಿಂಗ್ ಮಾಡಿಸ್ಬೇಕ, ಬಿಡುದು ಬಿಟ್ಟು
ಎಲ್ಲ ಮಾಡಿಸ್.
ಒಂದ್ ಕೆಲ್ಸ ಮಾಡ್ರಿ, ಈಗ
ಇದ ಕೆಲಸ ರಗಡ ಐತೆ ಕೂಡ ಅಡ್ಡಾಡೋದು ಯಾವ ಹೇಳ.
ನನ್ ಜೊತೆ ಡ್ಯಾನ್ಸ್ ಮಾಡ್ರಿ.
ಯವ್ವ, ಇನ್ನೂ ಬೇಕಾರ ತೇಜವನ್ ಕೂಡ ಡ್ಯಾನ್ಸ್ ಮಾಡೋದ್ರ ನಾಲ್ಕು ಮಾಡ್ತೀನಿ, ನಿನ್ನ ಕೂಡ ಆಗೋದಿಲ್ಲಪ್ಪ.
ಯಾಕಯ್ಯಪ್ಪ?
ಈಕೇನು ಮರ ಡ್ಯಾನ್ಸ್ ಮಾಡೋದ್ರ ಸಾಕಪ್ಪ, ಆ ರಾಡ್ಯಾಗ ಕಚ್ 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 ಕಚ್.
ಬತ್ ಬತ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಹೋಗ್ಬಿಡ್ತಾಳೆ.
ದನ ಜಿಗದ ಹಿಡ್ದಂಗ ಮಾಡ್ತಾಳ.
ಓ
ನನ್ ಜೊತೆ ಡ್ಯಾನ್ಸ್ ಮಾಡ್ರಿ.
ಮತ್ತ ಅದನ್ನ ಹೇಳ್ತಾಳೆ ಏಕಿ.
ನನಗೆ ಯಾರು ಇಷ್ಟ ಆಗ್ತೀರ ನಾನು ಪ್ರಪೋಸ್ ಮಾಡಿ ಮುತ್ತು ಕೊಡ್ತೀನಿ.
ಹಾ ಹಾ, ಆ ಮುತ್ತು ನನಗೆ ಕೊಡ್ಬೇಕು ನೀನು. ಯಾಕಂದ್ರೆ ಇದು ವಿಗ್ ಹಾಕೊಂತೀನಲ್ಲ, ಹೀಟ್ ಆಗಾಗತ್ತೆ ಬಿಡತ್ತಿ. ಅದಕ್ಕೆ ಮುತ್ತು ಹಾಕೊಂಡ್ಬಿಟ್ನಿ ಅಂದ್ರೆ ಎಲ್ಲ ಕಡೆ ಪೋಣಿಸ್ಬಿಡ್ತೀನಿ. ಬೆಳಿಗ್ಗೆ ಎದ್ಕೊಂಡು ನನ್ನ ತಲೆ ಕಂಡಿರ್ಬೇಕು ಎಲ್ಲರಿಗೂ.
ಏಯ್, ಆ ಮುತ್ತಲ್ಲ, ಕಿಸ್ ಕೊಡ್ತೀನಿ,
ಏನಂತ ಅದ್ಯಾಕ್ಲೆ ವಾ ಈಗಿಗೂ ಟೆಂಡರ್ ಹಿಡಿತಾನ
ಡಾಕ್ಟರ್ ತೊಂಬರ್ಲೆ ಮನಿ ಕಟ್ಟಕ್ ಉಸುಕ್ ಕೊಡ್ತಾಳಂತ.
ಪಪ್ಪಿ ಕೊಡ್ತೀನಿ,
ಕೊಪ್ಪೆ.
ನಮ್ಮನೇನ್ ಚೀನಾದಾರ ಮಾಡ್ಯಾಳೇನ್ಲೇ ಆಕಿ ಕಾಪಿ ತಿನ್ನಾಕ?
ಏ ಹೋಗ ಬತ್ಸಲ್.
ಪಾ ಕೊಡ್ತೀನಿ.
ಓ ವಡಪಾವು.
ಅಮ್ಮ,
ಅಮ್ಮ ಅಂತ ಯಾರು ಬಂದ್ರ ಅವ್ರವ್ರು.
ಏ ಚಿನ್ನ, ನೀನು
ಓ ನಿಮ್ಮಮ್ಮ ಬಂದ ಸ್ಟೈಲಿನ್
ಹೊಯ್ಕೋಕಿನ ಹೆಸರು ಮ್ಯಾಗ ನನ್ನ ನೋಡಿ
ನಿನ್ನ ಬಿಡಲಿ. ಮತ್ತೆ ದರ್ಗಾಕ್ ಹೋಗಿ ಅಂತರ ಕಟ್ಟಿಸ್ಬಲ್ಲೆ ನಾನು. ಈಕೇನು ಮರ ಕೊಟ್ಟಂಗ ಮಾಡಿಲ್ಲಲ್ಲ. ಹ್ಞೂ ಅದು ಕೊಡ್ತೀಯಾ? ಹ್ಞೂ ಅದು ನನಗೆ ಮೊದಲು ಕೊಡು ಅವಿ. ಇಲ್ಲೆಲ್ಲ ಇಲ್ಲಿ ಕೊಡು.
ಅಲ್ಲೇ ಕೊಡ್ತೀನಿ ಬಾ.
ಮತ್ತಿಲ್ಲಿ ಹಾ
ಬಾಡಿ ಬಾಡಿ ಚಂಬರ್ದಾಗ ಬಾಡಿ ಬಾಡಿ
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ,
ಹೇ ಬಾಡಿ ಬಾಡಿ ಚಂಬರ್ದಾಗ ಬಾಡಿ ಬಾಡಿ
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ,
ನಿಂದ ಇರ್ಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ, ನಿಂದ ಇರ್ಬೇಕಂತ ಬಾಡಿ ನೀ ಮಾಡಿದ ನನಗ ಮೋಡಿ. ಓಡಿ ನೋಡಿ ಮುಂದ ಹೋಗುವಂತ ಬಿಟ್ಟದ ನನ್ನ ಗಾಡಿ. ಅಲಲಲಲಲ ಬಾಡಿ ಬಾಡಿ ಚಂಬರ್ದಾಗ ಬಾಡಿ ಬಾಡಿ
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಕ್ಲಚ ಬಳಗ ಹೋಗ್ಬಲ್ತ ಗೇರ ಬಟ್ಟ ಬಿಡ್ಬಲ್ತ ಗಾಡಿ ಬಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ.
ಇರುವಿ ಅಲ್ಲ ನೀ ಹತ್ತ ಕಡಿಯಲಿ ಹೊತ್ತ, ಲೇಟಾಗಿ ಮನೆಗೆ ಹೋದ್ರ ಆಗತಾರ ಬತ್ತ.
ಕಂದೈ ನೀ ಮೂಗಿಸಿನತ್ತ ಕೊಡ್ತನ ಬಾರ ಮೊತ್ತ, ಕಂದೈ ನೀ ಮೂಗಿಸಿನತ್ತ ಕೊಡ್ತನ ಬಾರ ಮೊತ್ತ. ನಡು ನೀರಿನಾಗ ಹುಡುಗಿ ಮಾಡಬ್ಯಾಡ ನನಗ ಗಾತ. ಬಾಡಿ ಬೌಡಿ ಸಮರ್ದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಕ್ಲಚ ಬಳಗ ಹೋಗವಲ್ದ, ಗೇರ ಮಟ್ಟ ಬೀಳ್ವಲ್ದ, ಗಾಡಿ ಬಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ.
ಹಿಚ್ಕಬ್ಯಾಡ ನೀ ಹಾರ, ಹೊಡೆಯಬೇಡ ನೀ ಟರ್ನ, ಲೂಸಾಗಿ ನನಗೆ ಹೋದ್ರ ಆಡತಾರ ದಪ್ಪ.
ತಂದೈ ನೀ ಮೂಗಿಗೆ ನತ್ತ ಕೊಡ್ತನ ಬಾರ ಮುತ್ತ, ತಂದೈ ನೀ ಮೂಗಿಗೆ ನತ್ತ ಕೊಡ್ತನ ಬಾರ ಮುತ್ತ, ನಡು ನೀರಿನಾಗ ಹುಡುಗಿ ಮಾಡಬ್ಯಾಡ ನನಗ ಗಾತ. ಏ ಬೌಡಿ ಬೌಡಿ ಸಮರ್ದಾಗ ಬೌಡಿ ಬೌಡಿ,
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಹೇ ಬೌಡಿ ಬೌಡಿ ಸಮರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಆಹಾ, ಬಿಡ, ಸಾಕು ಬಿಡು. ಅದನ್ನ ಕೇಕ್, ಅದನ್ನ ಕೇಕ್ ಅದು ಬಿಡು ಬಿಡು. ಅವಿ ಹಂಗೆಲ್ಲ ಭಾಳ. ಹಾ, ಇದೇನಿದು? ಮರಳು ಗಾಳಿನಲ್ಲಿ ಕಾಂಗ್ರೆಸ್ ಗಿಡಗಳಿದ್ದೀವಿ ಅಲ್ಲ.
ಅವು ಮಾವಿನಕಾಯಿ ತಿಂದ ಹಂಗ ಬಂದನ್ರಿ ಶಟದಾವು.
ಓ ಪುಣ್ಯ ಸೆಟ್ದಾವೆ ಅವಿ. ಅವ್ವ ಅವ I, what is this
ವಾಯ್
ಅವಿ?
ಓ
ಇದೇನಿದು? ಗುಡ್ಡಗಾಡ ಪ್ರದೇಶವೆಲ್ಲ ಮಾಯವಾಗಿ ಬಟಾ ಬೈಲು ಜಂಟಲ್ ಮೇಲೆ ಸಪಾಟ್ ಸಾಪ್ ಸಪಾಟ್ ಲೋಚನ ಕ್ರಿಕೆಟ್ ಗ್ರೌಂಡ್ ಆಗಿದೆಯಲ್ಲ.
ಅವು ಅಮಾಸಿಗೆ ಹೊಕ್ಕವ್ರಿ, ಹುನಿಗೆ ಹೊಳ್ಳಿ ಬರ್ತಾವ.
What you mean? Shiva ಸೃಷ್ಟಿ ಮಾಡಿದ ಜೋಡ ಲಿಂಗಗಳಿಗಿಲ್ಲ. ಹೋಗಲಿ ಬಿಡು ಅವಿ, ಅದು ಹೆಂಗೆ ಇರಲಿ, ನಾ ಸಮಾಧಾನ ಮಾಡ್ಕೋತೀನಿ. ಎಲ್ಲಿ ನೀ ಇಷ್ಟೊತ್ತನ ಒಂದು ಪಪ್ಪಿ ಕೊಟ್ಟು ನಾವೊಂದು ಪಪ್ಪಿ ಕೊಡ್ಲ?
ಬಾ, ಈಗ ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ.
ಅಪ್ಪ
ಎಟ್ಟು ಹಿಟ್ ಗೆದ್ದಿಲ್ಲ, 700 ತೊಗೊಂಡ್ ಬರಕ್ ಆಗುದಿಲ್ಲ.
ಅಪ್ಪಾಜಿ ಏನು ನೀನು ಮಾತಾಡಿದಂತ ಬಾಳೆ ಬಚ್ಚಾವಾತು, ಇಲ್ಲಾಂದ್ರೆ ತುಟ್ಟಿಗೆ ಮುತ್ತು ಕೊಟ್ಬಿಟ್ಟಿದ್ರೆ ಕುರಾನ ಹೇಳ್ತಿದ್ರು ನೋಡ್ ನನಗೆ.
ಓ
ಅಪ್ಪಾಜಿ ನೀ ಯಾಕೆ ಬರಕ್ ಹೋಗಿದ್ದಿ?
ಏನ
ನಾ ರಾವ್ ಗೆದ್ದಾಗ ಯಾರು ನನ್ನ ಮಕ್ಳು ಬರಬಾರ್ದು ಅಪ್ಪಾಜಿ. ನಾನು ಹೆಣ್ಣನ್ನಾಗಿಲ್ಲ ಗಂಡನ್ನಾಗಿಲ್ಲ, ನುಗ್ಗಿ ಬಿಡ್ತೀನಿ ಹಂಗ.
ಹಿಂಗ ನುಗ್ಗಿ ನುಗ್ಗಿ ಮನಿ ಮುಂದೆ ಒಂದ್ ಹೆಣ್ಣು ಐನೋ ಬರ್ಲಂಗ್ ಮಾಡ್ಕೊಂಡೇನಿ ನಾವು. ನೀ ರಾವ್ ಗೆದ್ದು
ಅದ್ರ ಟೈಮ್ ಸುಮಾರು ನಾನು ಮಾಡಿ. ಅಯ್ಯೋ ಈಕಿನ ಹೋದ್ಲು
1000 ಇಲ್ಲ 1500 ಹೇಳಿದ್ರು.
ಇಲ್ಲ, ಅದು ಆನ್ಲೈನ್ ಅಂದ್ರೆ 2000 ರೂಪಾಯಿ ಅಡ್ವಾನ್ಸ್ ಹಾಕ್ಬೇಕಂತ. ಅದು ದೊಡ್ಡ ಸುದ್ದಿ ಐತಿ. ಆಕಿ ಏನ್ರ ಪ್ರಪೋಸ್ ಮಾಡಿ ಹ್ಞೂ ಅಂದಿದ್ದಂದ್ರೆ ಎಲ್ಲರಿಗೂ ಪೇಡೆ ತಂದಿದ್ದೆ ಕೊಡ್ಬೇಕಂತಂದು. ನಾನು ಎಲ್ಲರಿಗೂ ತಂದಿದ್ದೆ, ಆಕಿ ಒಂದಲ್ಲ ಓಲೆ ಎಲ್ಲ ಅಂದಿಕ್ಕೆ.
ನೀನ ತಿತ್ತಿ ಆಕಿ ವಾದಳ ಮನೆಗೆ.
ಯಪ್ಪ ಆಕಿಗೆ ಏನು ಬೇಕಂತ್ಲೆ
ಆಕಿ ಹಿಂಗ ಅಲ್ತು ಪಲ್ತು ಅಡ್ಡಾಡರ್ ಗಾವಂಗಂಗಿಲ್ಲ. ನನಗ್ ಗೊತ್ತಿದ್ದಂಗ ಆಕಿಗೆ ರೊಕ್ಕ ಇದ್ದವ್ ಬೇಕು, ಮಾರುತಿ ಕಾರ್ ಇದ್ದವ್ ಬೇಕು.
ಗಾವಲಕ್ಕಿ ಮೊದಲೇ ಹೇಳ್ಬೇಕು ಬೇಡ.
ಏನ್ ಮಾಡ್ತಿದ್ದೆ?
ಮಾಮಾಶ್ರೀ ಅವ್ರ ನನಗೊಂದು ಕಾರ್ ಕೊಡಿಸ್ರಿ ಅಂತ ಹೇಳಿದ್ರಂದ್ರೆ ಬರೀ ಒಂದು ತಿಂಗಳು ಟೈಮ್ ಕೊಟ್ರೆ ಸಾಕಾಗಿತ್ತು ಅಕ್ಕಿ.
ಹಾ,
ಬೆಂಗಳೂರಿಂದ ನ್ಯಾನೋ ಕಾರ್ ತರ್ತಿದ್ದೆ ಆಕಿ
ಎಷ್ಟು ದಿನದಾಗ?
ಒಂದು ತಿಂಗಳದಾಗ.
ನಿಮ್ಮ ಮೌನ ಒಂದ ದಿನದಾಗ ಬರುತ್ತೆ ಅಲ್ಲಿಂದ ಇಲ್ಲಿಗೆ ಒಂದ್ ತಿಂಗಳ ಅದಕ್ಲೆ.
ನನಗೆ ಓಡ್ಸಕ್ ಬರುತ್ತೆ ಅಲ್ಲೇ, ಅಲ್ಲಿಂದ್ರ ಒತ್ಕೊಂತ ಬರ್ಬೇಕಲ್ಲ ನಾನು.
ಮತ್ತ ಅಲ್ಲಿ ನಿತ್ತಾಳು ಒತ್ತಗೋತ ಹೋಗ ಪೂಜೆ ಹೋಗು.
ಹಾ.
ಅವ್ನು ಹೆಂಗದ ನೋಡು, ಗುಡಿ ಮುಂದೆ ಕಾಯಿ ಹೊಡು ಕಲ್ಲಿಗೆ ತಲೆ ಅನ್ನೋದು ಮಂಗ್ಯಾನ್ ಮಗಂದು. ಇವ್ನು ಅವ್ನು ಇಂಥ ಅಂಕಲ್ಗಳೆಲ್ಲ ಹುಡುಗಿಯರ್ ಗಂಟು ಬಿದ್ರೆ ನಮ್ಮಂತ ಹರಿಯೋದು ಹುಡುಗರು ಏನು ಉರ್ಲಾಕೋಬೇಕು ಮರ, ಏನು ಹೇಳಕ್ ಬರಂಗಿಲ್ಲಪ್ಪ. ಹುಡುಗಿಯರ ಮನಸ್ಸು ಒಂದು ವಿಚಿತ್ರ ಇರ್ತಾವ. ಅದ್ರಾಗ ನಾನು ಸೊಸಿ ಮನಸ್ಸು ಅಂಕರು ತೀರಾ ವಿಚಿತ್ರ ಐತಿ. ಇವ್ರ ಅಪ್ಪ ಆತು ಈಕೆ ಆತು ರೊಕ್ಕದ ಮೇಲೆ ನಿಂತು ಬಿಟ್ಟಾರ ಇವ್ರು. ಅವ್ರು ಇವ್ರು ಏನು ರೊಕ್ಕ ರೊಕ್ಕ ಸಾಯ್ತಾರ ಹೇಳಕ್ ಬರಂಗಿಲ್ಲ. ನಾಳೆ ಇವ್ ಮೊದ್ಲ ಟಕಳೆ ಹೊಲ ಗಿಲ ಮಾರಿ ಒಂದು 2-3 ಲಕ್ಷ ರೂಪಾಯಿ ಉಳಿಸ್ಕೊಂಡನ ಅವಕ್ಕೇನಾರ ಬೆನ್ ಹತ್ತಿದಳಂದ್ರ ಮುಗ್ದ ಹೋಗತಿ. ಯಾಕಂದ್ರೆ ಹಾಲ್ಟ್ ನೋಡಿ ಪ್ರೀತಿ ಮಾಡ್ರು ಅಂದ್ರೆ ಕೆಲವೊಂದಿಷ್ಟು ಹುಡುಗಿಯರ್ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡೋ ಹುಡುಗಿಯರ ಹೆಚ್ಚಾಗ್ಯಾರ. ಅಂದ್ಮೇಲೆ ಸುಳ್ಳ ಆಲ್ತು ಪಾಲ್ತು ಅಡ್ಡಾಡಿದ್ರೆ ಯಾವ ಹೆಣ್ಣು ಐನು ಮೂಸ್ ನೋಡಂಗಿಲ್ಲ ದೋಸ್ತ್ ನಮ್ಮನ್ನ. ಕಿಸೆದಾಗ ಅಯ್ಯೋ ಅಯ್ಯೋ ಕಿಸೆದಾಗ ರೊಕ್ಕ ಇರ್ಲಿಲ್ಲ ಅಂದ್ರೆ ಅಕ್ಕನ ಮಗಳ ಮೊದ್ಲಾಗ ಅಣ್ಣ ಅಂದ್ರು ಏನು ಪರ್ಕ್ ಬೀಳಂಗಿಲ್ಲ. ಹಂಗಾಕತ್ ನಮ್ಮ ಪರಿಸ್ಥಿತಿ. ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ನಮ್ಮ ಬಡತನ ನೋಡಿ ಯಾವಾಕೆ ಬಿಟ್ಟು ಹೋಗಿರ್ತಾಳ. ಒಂದಲ್ಲ ಒಂದು ದಿನ ಬೇಕಾದಂತ ಗಂಡನ ಮನೆಯದಾಗ ಇದ್ರು ಜಾತ್ರೆಗೆ ಅಂಕರು ಬಂದ ಬರ್ತಾಳ ವರ್ಷಕ್ಕೊಮ್ಮೆ, ಹೌದಲ್ಲ? ಬರ್ತಾಳ. ಆಕಿ ಮುಂದೆ ನಾವ್ ಹೆಂಗಿರ್ಬೇಕು? ಬುಲೆಟ್ ಗಾಡಿ ಹತ್ತಿ ಇಸ್ತ್ರಿ ಅರ್ಬಿ ಹಾಕೊಂಡ್ ಪಡ್ ಪಡ್ ಅನಸ್ಕೊತ ಬಂದ್ರ ಆಕಿ ಅಲ್ಲ, ಅವ್ರವ್ ಮೊದ್ಲಾಗ ಯಾವ ಮಾವು ಬಂದ ತುಬ್ಬಿ ಕೈ ಹಚ್ಚಿ ನೋಡಿರ್ಬೇಕು. ಅದಕ್ಕಂತಾರ ಗಂಡಸರ ಜೀವನ ಅಂತೇಳಿ. ಸುಮ್ಮ ಇವ್ರ ಸಂಬಂಧ ನಾವೇನಾರ ಮಾಡ್ಕೊಂಡ್ ಸತ್ತೀವಂದ್ರ ನಮ್ಮಂತ ಹೀಡುಗಳು ಮತ್ತಾರಿಲ್ಲ. ನಿಮ್ಮ ಅವ್ನು ದುಡಿತೀನ, ದುಡ್ಡು ಮಾಡ್ತಾನ, ಆಮೇಲೆ ನಿನ್ ಜೋಡಿ ಮಾತಾಡ್ತಾನ. ಪ್ರೀತಿನೂ ಬೇಡ, ಪ್ರೇಮನೂ ಬೇಡ. ಅದಕ್ಕೆ ಹೇಳ್ತಾವ್ರ ದೊಡ್ಡವರು, ದುಡ್ಡು ಮಾಡಿ ಏನ್ ಮಾಡ್ತಿ, ಲವ್ ಮಾಡಿ ಏನ್ ಮಾಡ್ತಿ, ದುಡ್ಡು ಮಾಡೋ ದುನಿಯಾನ ಆಳ್ತಿ ಅಂತೇಳಿ. ದುಡ್ಡಿದ್ರನ ಜೀವನ. ಪ್ರೀತಿನೂ ಬೇಡ ಪ್ರೇಮನೂ ಬೇಡ, ನಾನೊಬ್ಬ ಬಡವಾನಿ ಹೋಗ. ಪ್ರೀತಿನೂ ಬೇಡ ಪ್ರೇಮನೂ ಬೇಡ, ನಾನೊಬ್ಬ ಬಡವಾನಿ ಹೋಗ. ದುಡುಕೊಂಡ ತಿನ್ನು ಹುಡುಗ ನಿನಗೊಂದು ಇಲ್ಲ ಹೋಗ, ದುಡುಕೊಂಡ ತಿನ್ನು ಹುಡುಗ ನಿನಗೊಂದು ಇಲ್ಲ ಹೋಗ, ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲೋಗ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ಈ ನಡಬರ್ಕ ಕೊಟ್ಟೆಲ್ಲ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ಈ ನಡಬರ್ಕ ಕೊಟ್ಟಲ್ಲ ಕೈ. ಹೆಂಗಿದ್ರು ನಮ್ ದೋಸ್ತ ಒಬ್ಬ ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟಾನ. ಹೆಂಗಿದ್ರು ರೇಷನ್ ಹಾಕಿ ಮನ್ಯಾಗ ಕಂಡಪಟ್ಟು ಉಳ್ದವ, ಅದನ್ನ ಮಗಲ ಎಗ್ ರೈಸ್ ಅಂಗಡಿ ಇಟ್ರ ರೊಕ್ಕ ಮಾಡ್ಕೊಂಡ್ ಬರುದ.